ನಮಸ್ಕಾರ ಎಲ್ರಿಗೂ, Niveditha's Kitchenಗೆ ಸ್ವಾಗತ. ನಾನಿವತ್ತು ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್ ತೋರಿಸ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಚಪಾತಿ ಮತ್ತು ಪೂರಿಗೆ ರುಚಿಯಾಗಿರುತ್ತೆ. ನಾನೀಗ 1 kg ಚಿಕನ್ಗೆ ತೋರಿಸ್ಕೊಡ್ತೀನಿ. ಮೊದಲು ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು 2 ಈರುಳ್ಳಿ ಹಾಗೆ 5 ಹಸಿರು ಮೆಣಸಿನ್ಕಾಯಿನ ರಫಾಗಿ ಹೆಚ್ಚಿಟ್ಕೊಂಡು ಅದನ್ನ ಸ್ವಲ್ಪನೇ ಹುರ್ಕೋಬೇಕು. ಜಾಸ್ತಿ ಏನು ಹುರ್ಕೊಳ್ಳೋದು ಬೇಡ, ಸ್ವಲ್ಪ ಅದು ಕ್ರಿಸ್ಪಿ ಥರ ಆದರೆ ಸಾಕು. ಹುರಿದು ಅದನ್ನು ಒಂದು ಪ್ಲೇಟ್ಗೆ ಸಪ್ರೇಟ್ ಎತ್ತಿಟ್ಕೊಬಿಡಿ. ಅದನ್ನ ರುಬ್ಕೋಬೇಕಾಗತ್ತೆ ಮಸಾಲೆಗೆ. ನೋಡಿ, ಇವಾಗ ಇಷ್ಟ ಆಗಿದೆಯಲ್ಲ, ಇಷ್ಟು ಕ್ರಿಸ್ಪಿ ಆದರೆ ಸಾಕು, ಜಾಸ್ತಿ ಏನು ರೋಸ್ಟ್ ಏನು ಬೇಡ. ನಂತರ ನೀವು ಸೇಮ್ ಅದೇ ಪ್ಯಾನ್ಗೆ ನೀವು ಒಗ್ಗರಣೆ ಮಾಡ್ಕೋಬೇಕಾಗತ್ತೆ. ಮೊದಲು ಒಂದು 3 ಇಂಚಷ್ಟು ಚಕ್ಕೆ ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕಿ ಬಾಡಿಸ್ಕೊಳ್ಳಿ. ಜೀರಿಗೆ ಸ್ವಲ್ಪ ಚಿಟಪಟ ಅಂತ ಅಂದಮೇಲೆ ಒಂದು 4 ಮೀಡಿಯಮ್ ಸೈಜ್ ಈರುಳ್ಳಿ ಹಾಗೆ ಒಂದು ಸ್ವಲ್ಪ 1-2 ಕೊನೆಯಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕಿ ಅದನ್ನ ಹುರ್ಕೋಬೇಕಾಗತ್ತೆ. ಮೊದಲು ನಾನಿಲ್ಲಿ 2 ಈರುಳ್ಳಿ ಬಳಸಿದ್ದೀನಿ ಮೀಡಿಯಮ್ ಸೈಜ್ದು. ನಂತರ ಇಲ್ಲಿ 4 ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಮೆತ್ತು ಆದಮೇಲೆ 6ರಿಂದ 7 ಹಸಿರು ಮೆಣಸಿನ್ಕಾಯಿನ ಹಾಕಿ ಹುರ್ಕೋಬೇಕು. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಖಾರಕ್ಕೆ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಮೆತ್ತು ಆದಮೇಲೆ ನೀವು ಒಂದು 3 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಅದು ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನಿಮಗೆ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಮಸಾಲೆ ತುಂಬ ಟೇಸ್ಟಿಯಾಗಿ ರುಚಿಯಾಗಿ ಬರುತ್ತೆ. ಇದು ಈಗ ನೋಡ್ತಾ ಇರ್ಬೋದು, ನೀಟಾಗೆಲ್ಲ ಹುರ್ಕೊತಾ ಇದ್ದೀನಿ. ನಂತರ ನಾನು ಹುರಿದು ಎತ್ತಿಟ್ಕೊಂಡಿದ್ದಂಥ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದು ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಗೆ ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಹಾಗೆ ಅರ್ಧ ಹಿಡಿಯಷ್ಟು ಪುದೀನ ಸೊಪ್ಪನ್ನ ಜೊತೆಗೆ ಹಾಕಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚಿಕನ್ ಜೊತೆಗೆ ಹಾಕಬೇಕಾಗತ್ತೆ. ಪೇಸ್ಟ್ನ ರುಬ್ಬಿ ಸಪ್ರೇಟ್ ಎತ್ತಿ ಇಟ್ಕೊಂಡಿರಿ. ಮೊದಲು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹುರಿದಾದ್ಮೇಲೆ ನೀವು ಒಂದು 2 ಟೊಮ್ಯಾಟೊನ ಉದ್ದದಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದು ಪೂರ್ತಿ ಮೆತು ಆಗೋವರೆಗೂ ಚೆನ್ನಾಗಿ ಹುರಿದಿಟ್ಕೋಬೇಕು. ಟೊಮೆಟೊ ಎಲ್ಲ ಮೆತು ಆದಮೇಲೆ ನೀವು 1 ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಗೆ ಒಂದು 3 ಸ್ಪೂನಷ್ಟು ಧನಿಯಾ ಪುಡಿ ಹಾಕಬೇಕು. ಧನಿಯಾ ಪುಡಿ ಹಾಕಿದ್ರೆ ಮಸಾಲೆ ಹೆಚ್ಕೊಳ್ಳುತ್ತೆ. ನಂತರ ನೀವು ಒಂದು ಅರ್ಧ ಸ್ಪೂನಷ್ಟು ಅರ್ಶಿಣದ ಪುಡಿ ಹಾಕಿ ಮಸಾಲೆ ಜೊತೆಗೆ ಅದನ್ನು ಕೂಡ ಡ್ರೈ ಆಗಿ ಹುರ್ಕೊಳ್ಳಿ. ಈಗ ಮಾಡೋದ್ರಿಂದ ಮಸಾಲೆ ಗದ್ರು ವಾಸನೆ ಇರಲ್ಲ, ಚೆನ್ನಾಗಿ ಫ್ಲೇವರೆಲ್ಲ ಚೆನ್ನಾಗಿ ಕೊಡುತ್ತೆ. ನೀವೇ ನೋಡ್ತಾ ಇರ್ಬೋದು, ಪೌಡ್ರೆಲ್ಲ ಹಾಕಿದ್ಮೇಲೆ ನೀವು ತೊಗೊಂಡಿರೋಂಥ ಚಿಕನ್ನ ಹಾಕಿ ಉಪ್ಪು ಹಾಕ್ಬಿಟ್ಟು ನಿಮಗೆ ಎಷ್ಟು ಚಿಕನ್ಗೆ ಉಪ್ಪಿನಂಶ ಬೇಕೋ ಅಷ್ಟನ್ನು ಉಪ್ಪು ಹಾಕಿ ಅದನ್ನು ಕೂಡ ಒಂದು 15 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು.
ಆದಷ್ಟು ನೀವು ಈ ಟೈಮಲ್ಲಿ ಕಲ್ಲುಪ್ಪನ್ನ ಬಳಸಿದ್ರೆ ಅದು ಕಲ್ಲುಪ್ಪೆಲ್ಲ ನೀಟಾಗಿ ಕರಗುತ್ತೆ. ಪುಡಿ ಉಪ್ಪಿಗಿಂತ ಕಲ್ಲುಪ್ಪು ಸ್ವಲ್ಪ ಟೇಸ್ಟ್ ಕೊಡುತ್ತೆ. ನಾನೀಗ ಮಸಾಲೆನ ಚಿಕನ್ ಜೊತೆಗೆ ನೀಟಾಗಿ ಮಿಕ್ಸ್ ಮಾಡಿ ಹುರಿತಾ ಇದ್ದೀನಿ. ನೀವು ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರಿದಾಗ ಅದ್ರದ್ದು ತಳ ಹಿಡಿಯೋದಿಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರ ತುಂಬ ಚೆನ್ನಾಗಿತ್ತು ಅಂತ. ನೀವೀಗ ನೋಡ್ತಾ ಇರ್ಬೋದು, ಚಿಕನ್ ಸ್ವಲ್ಪ ನೀರು ಬಿಟ್ಕೊಂಡಿರೋ ಥರ ಆಗಿದೆ. ನಂತರ ನಾವು ರುಬ್ಬಿಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಪೇಸ್ಟನ್ನು ಇದ್ರೊಳಗಡೆ ಹಾಕ್ಬಿಟ್ಟು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿ ಒಂದು 15 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಕೂಡ ಹುರಿತಾ ಬರಬೇಕು. ನೀವು ಮಸಾಲೆ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಈ ಮಸಾಲೆ ಸ್ವಲ್ಪ ಗ್ರೀನ್ ಕಲರ್ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೀವೇ ನೋಡ್ತಾ ಇರ್ಬೋದು ಯಾವ ಥರ ಟೆಕ್ಸ್ಚರ್ ಇದೆ ಅಂತ. ಹೀಗೆ ಹುರಿತಾ ಬನ್ನಿ. ನಂತರ ನೀವು ಒಂದು ಅರ್ಧ ಹೋಳ್ನಷ್ಟು ತೆಂಗಿನಕಾಯಿನ ತುರಿ ಮಾಡಿಕೊಂಡು ಅದನ್ನು ಕಾಯಿ ಹಾಲಾಗಿ ರುಬ್ಬಿಟ್ಕೋಬೇಕು. ಗಟ್ಟಿ ಕಾಯಿ ಹಾಲನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಕಾಯಿ ಪೇಸ್ಟ್ ಹಾಕೋದಕ್ಕಿಂತ ಕಾಯಿ ಹಾಲು ಹಾಕಿದ್ರೆ ತುಂಬ ರುಚಿಯಾಗಿ ಟೇಸ್ಟಿಯಾಗಿರುವಂತಹ ಚಿಕನ್ ರೆಡಿ ಆಗುತ್ತೆ. ಕೊನೆಯದಾಗಿ ನಾನು ಮಿಕ್ಕಿರುವಂಥ ತೆಂಗಿನ ಹಾಲನ್ನು ಕೂಡ ಹಾಕ್ತೀನಿ. ಆಲ್ಮೋಸ್ಟು ನೀವು ಒಂದು ಬಟ್ಲಷ್ಟು ಕಾಯಿ ಹಾಲು ಹಾಕಿದ್ರೆ ಒಳ್ಳೆಯದು. ಕೊನೆಯದಾಗಿ ನಾನು 1 ಸ್ಪೂನಷ್ಟು ಗರಂ ಮಸಾಲನ ಹಾಕ್ಬಿಟ್ಟು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿ ಬೇಯಿಸ್ತಾ ಇದ್ದೀನಿ. ನೀವು ಗರಂ ಮಸಾಲ ಹಾಕಿದ್ಮೇಲೆ ಮೇಲ್ಗಡೆ ಅದನ್ನು ಲಿಡ್ ಮುಚ್ಚಿಬಿಟ್ಟು ಒಂದು ಕಾಲು ಗಂಟೆ ಅಥವಾ 20 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ರುಚಿಯಾದ ಆಂಧ್ರ ಚಿಕನ್ ರೆಡಿ ಆಗುತ್ತೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆ ಉದುರಿಸ್ಬಿಟ್ಟು ಮಿಕ್ಸ್ ಮಾಡಿದ್ರೆ ರುಚಿಯಾದ ಆಂಧ್ರ ಚಿಲ್ಲಿ ಚಿಕನ್ ರೆಡಿ ಆಗುತ್ತೆ. ಧನ್ಯವಾದಗಳು ನನ್ನ ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಕೂಡ.